ನಿಂತ್ಕೋ ಸುಜಾತ, ನಿಂತ್ಕೋ. ಅಂದದ ಅರಮನೆಯಲ್ಲಿ ಮಹಾರಾಣಿಯಾಗಿ ಮೆರೆಯಬೇಕಾಗಿದ್ದ ಸುಜಾತ ಇವತ್ತು ನಡು ಬೀದಿಲಿ ನೀರು ಹೊತ್ಕೊಂಡು ಹೋಗ್ತಾ ಇರೋದನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ.
ಸೂರ್ಯಕಾಂತ್, ನೀನಾ? ನೀನಿಲ್ಲಿ? ಸೂರ್ಯಕಾಂತ್, ಈಗಾಗ್ಲೇ ನಾನು ನೊಂದು ಬೆಂದು ನೋವಿನೆಗ್ಲ ಕುಂಡದಲ್ಲಿ ನರಳಾಡ್ತಾ ಇದ್ದೀನಿ. ದಯವಿಟ್ಟು ವ್ಯಂಗ್ಯವಾಗಿ ಮಾತಾಡಿ ಮತ್ತಷ್ಟು ನನ್ನನ್ನು ನೋಯಿಸ್ಬೇಡ. ನಿನ್ನ ಕೈ ಮುಗಿತೀನಿ, ದಾರಿ ಬಿಟ್ಬಿಡು.
ಏ ಸುಜಾತ, ದಾರಿ ಬಿಡೋದಕ್ ಮೊದ್ಲು ಒಂದು ಸತ್ಯ ಹೇಳ್ತೀನಿ ಕೇಳೋ. ನಿನ್ನ ಗಂಡ ಚೇತನ್ಗಾಗಿದ್ದು ಆಕ್ಸಿಡೆಂಟ್ ಅಂತ ನೀನು ಈ ಜನ ಅನ್ಕೊಂಡಿದ್ದೀರಾ, ಆದ್ರೆ ಅದನ್ನ ಪ್ರೀ ಪ್ಲಾನ್ ಮಾಡಿ ಮಾಡಿಸಿದ್ದು ನಾನು.
ಅಯ್ಯೋ ಅಯ್ಯೋ ಪಾಪಿ, ನೀನೇನೋ ಯಾಕೋ ಯಾಕೋ ಹೀಗ್ ಮಾಡ್ದೆ? ಸುಖವಾಗಿ ನಗ್ ನಗ್ತಾ ಇದ್ದಿದ್ ನನ್ನ ಸಂಸಾರದಲ್ಲಿ ಕಲ್ಲಾಕ್ಬಿಟ್ಟಿಯಲ್ಲ, ಯಾಕೋ ಹೀಗ್ ಮಾಡ್ದೆ? ನನಗೇನೋ ದ್ರೋಹ ಮಾಡಿದ್ದಿ?
ಸುಜಾತ, ನನ್ಗಾಗಿರೋ ಕೋಪದ ಮುಂದೆ ನೀನ್ ಹಾಕೋ ಶಾಪ ನನ್ನೇನು ಮಾಡಕ್ಕಾಗಲ್ಲ. ನೋಡ್ ಸುಜಾತ, ಎಲ್ರು ಬಾಳಲ್ಲೂ ದೇವ್ರ ಆಟ ಆಡ್ತಾನೆ, ಆದ್ರೆ ನಿನ್ ಬಾಳಲ್ಲಿ ಸೂರ್ಯಕಾಂತ್ ಆಟ ಆಡ್ತಾನೆ.
ಸಾಕ್ ನಿಲ್ಸೋ ನಿನ್ ನಗುನ. ನನ್ನ ಬಾಳಲ್ಲಿ ಆಟ ಆಡಿ ನನ್ನ ಸಂಸಾರನ ಹಾಳು ಮಾಡ್ದೆ ಅಂತ ನಗಬೇಡ್ವೋ. ನಿನಗ್ ಒಳ್ಳೇದಾಗೋದಿಲ್ಲ, ನೀನ್ ಸರ್ವನಾಶ ಆಗೋಗ್ತೀಯ. ಏ, ನೀನ್ ಮನುಷ್ಯ ಅಲ್ಲ.
ಕಣೋ ಮೃಗ.
ಕಾಂಚನ, ಏ ಸುಜಾತ, ಏನ್ ತಪ್ಪು ಮಾಡಿದೀನಿ ಅಂತ ನನ್ನನ್ನು ಕೇಳ್ತಾ ಇದೀಯಾ? ಅವತ್ತು ಕೋರ್ಟ್ ಕಟ್ ಕಟ್ಟಲ್ಲಿ ನಿಂತ್ಕೊಂಡು ಇವನೇ ನನ್ನ ಅತ್ಯಾಚಾರ ಮಾಡಕ್ ಬಂದ, ಇವನೇ ನನ್ನ ಅತ್ಯಾಚಾರ ಮಾಡಕ್ ಬಂದ ಅಂತ ಜಡ್ಜ್ ಮುಂದ್ಗಡೆ ಸುಳ್ಳು ಸಾಕ್ಷಿ ಹೇಳ್ದಲ್ಲ, ಅದನ್ನ ನಾನು ಹೇಗ್ ಮರೀಲಿ ಸುಜಾತ, ಹೇಗ್ ಮರೀಲಿ?
ನೋಡಿ, ನಾನು ನನ್ನಣ್ಣ ಸೇರಿ ಸುಳ್ಳು ಸಾಕ್ಷಿನ ಹೇಳಿದ್ದು ನಿಮ್ಮಲ್ಲಿರೋ ದುಷ್ಟತನನ ಹೋಗ್ಲಾಡ್ಸಿ ಒಬ್ಬ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡ್ಬೇಕು ಅನ್ನೋ ಒಳ್ಳೆ ಉದ್ದೇಶದಿಂದನೇ ಹೊರ್ತು ನಿಮ್ಮ ಮೇಲೆ ಯಾವ ದ್ವೇಷನೂ ಇಟ್ಕೊಂಡಲ್ಲ. ನೋಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಹಳೆ ದ್ವೇಷನೆಲ್ಲ ಮನ್ಸಲ್ಲಿಟ್ಕೊಂಡು ನಮ್ಮ ಸಂಸಾರನ ಮತ್ತಷ್ಟು ಹಾಳು ಮಾಡಬೇಡಿ. ನಿಮ್ದಮ್ಮಯ್ಯ ಅಂತೀನಿ.
ಹೇಗ್ ಮರೀಲಿ ಸುಜಾತ, ಹೇಗ್ ಮರೀಲಿ? ಒಳ್ಳೆಯವನಾಗಿ ಬದುಕಬೇಕಾಗಿದ್ದ ನನ್ನನ್ನ ಈ ಸಮಾಜದಲ್ಲಿ ಕೆಟ್ಟವನಾಗಿ ಮಾಡಿದ್ದು ನೀನು, ನಿನ್ನಣ್ಣ. ಏಯ್, ನಾನು ಮನ್ಸ್ ಮಾಡಿದ್ರೆ, ನಾನು ಮನಸ್ ಪಟ್ರೆ ನಿನ್ನನ್ನ ನಿನ್ನನ್ನ ಇಲ್ಲೇ ಎಂಜಿರ್ತಿಂದು ಬಾಳೆ ತರ ಮುಗಿಸಿ ಬಿಸಾಕ್ಬಲ್ಲ. ಆದ್ರೆ ನನಗ್ ಬೇಕಾಗಿರೋದು ನಿನ್ನ ಶೀಲ ಅಲ್ಲ, ನಿನ್ನ ಕಣ್ಣೀರು. ಕಾಂಚನ, ಸುಜಾತ, ಇಲ್ಲಿ ನೀನು, ಅಲ್ಲಿ ನಿನ್ನ ಅಣ್ಣ. ನರಳಿ ನರಳಿ ಸಾಯುವುದನ್ನ ಈ ಸೂರ್ಯಕಾಂತ್ ಕಣ್ತುಂಬ ನೋಡ್ಬೇಕು ಅನ್ನೋದೇ ನನ್ನ ಉದ್ದೇಶ.
ದಾದಾ ದಾದಾ, ಈ ಸೇಡನ್ನು ತೀರಿಸಲೆಂದು ಈ ವ್ಯಕ್ತಿಯು ಬಂದಿಹನು. ದ್ವೇಷದ ರೋಷದ ಸದ್ದಡಗಿಸುವ ಯಮನು. ದಾದಾ ದಾದಾ ದಾದಾ.
ಬರ್ತೀನಿ ಕಣೆ, ಮತ್ತೆ ಬರ್ತೀನಿ. ನಿನ್ನ ಕಣ್ಣೀರ್ ನೋಡೋದಕ್ಕೆ ಮತ್ತೆ ಬರ್ತೀನಿ. ಹೋಗ.
ಹೂವಿನ ಜೊತೆಯಲ್ಲಿ ಮುಳ್ಳಿರಲು, ಮುಳ್ಳಿನ ಜೊತೆಯಲ್ಲಿ ಹೂವಿರಲು, ಸ್ವಾರ್ಥವೇ ಜನರಲ್ಲಿ ತುಂಬಿರಲು, ಇದುವೇ ಜೀವನ, ಇದುವೇ ಜೀವನ.
ಸೂರ್ಯಕಾಂತ್,
ಹೋಗ.
ಅಯ್ಯೋ ಅಯ್ಯೋ ದೇವ್ರೆ, ನಾವ್ ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದೀವಿ ಅಂತ ಇಂಥ ಶಿಕ್ಷೆ ಕೊಡ್ತಿದ್ಯಪ್ಪ? ಯಾಕಪ್ಪ ಸದಾ ನಿನ್ನ ಪೂಜೆ ಆರಾಧಿಸೋದಕ್ಕೆ ನೀನ್ ಕೊಡ್ತಾ ಇರೋ ಫಲ ಇದೆ ನನ್ನ. ಅಯ್ಯೋ ದೇವ್ರೆ, ನನ್ನ ಗಂಡಂಗಾಗ್ಲಿ ನನ್ನ ಅಣ್ಣಂದಿರ್ಗಾಗ್ಲಿ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ನೀನೇ ಕಾಪಾಡ್ಬೇಕಪ್ಪ.
ಬೆಂಕಿಯಲ್ಲಿ ಅರಳಿದವು ನಾನಮ್ಮ, ನಿನ್ನ ಅಂತರಂಗ ಬಲ್ಲವರ್ಯಾರು ಇಲ್ಲಮ್ಮ. ಬೆಂಕಿಯಲ್ಲಿ ಅರಳಿದವು ನೀನಮ್ಮ, ನಿನ್ನ ಅಂತರಂಗ ಬಲ್ಲವರ್ಯಾರು ಇಲ್ಲಮ್ಮ.
ತೆಗಿ.
ಚೆನ್ನಾಗಿ ಕಾಣ್ತೀಯ ಕಣೆ.
ಹೌದಾ? ಅದಕ್ಕೇನೀಗ ತೆಗಿರಿ ಕೈನ. ಅಲ್ಲ ರೀ, ಇದಕ್ಕೇನ್ ಕಡಿಮೆ ಇಲ್ಲ. ಅಂದ್ಹಾಗೆ ನಿಮ್ಗೆ ಒಂದ್ ವಿಚಾರ ಗೊತ್ತಾ?
ಏನ್ ಹೇಳು ಕಾಂಚನ?
ಅದೇ ರೀ, ನಿಮ್ ತಂಗಿ ಸುಜಾತ ಇದ್ದಾಳೆಲ್ಲ, ಅವ್ರ ಗಂಡ ಫ್ಯಾಕ್ಟ್ರಿ, ಮನೆ, ಹಣ ಎಲ್ಲಾನು ಕಳ್ಕೊಂಡು ಯಾವ್ದೋ ಪಾಳ್ ಮನೇಲಿ ವಾಸ ಮಾಡ್ತಾ ಇದಾರಂತೆ.
ಕಾಂಚನ, ಏನ್ ಹೇಳ್ತಾ ಇದೀಯ ನೀನು?
ಹೌದು ರೀ, ನಾನು ಇರೋ ವಿಚಾರನೇ ಹೇಳ್ತಾ ಇದ್ದೀನಿ. ಅಂದ್ಹಾಗೆ ನಿನ್ ತಂಗಿ ಇದ್ದಾಳೆಲ್ಲ, ಅವಳದ್ ಯಾರೋ ಗೌರೀಶ ಅನ್ನೋನ್ನ ಮದ್ವೆಗಿಂತ ಮುಂಚೆನೆ ಪ್ರೀತಿ ಮಾಡ್ತಾ ಇದ್ಲಂತೆ.
ಇದೇ ಇದೇ ಕಣೆ ನನಗಾಗೋದಿಲ್ಲ. ನೋಡು, ನನ್ ಬಗ್ಗೆ ಏನ್ ಬೇಕಾದ್ರೂ ಮಾತಾಡೋ, ನನ್ನ ಅಣ್ಣನ ಬಗ್ಗೆ ಅಲ್ಲಿ ನನ್ನ ತಂಗಿ ಬಗ್ಗೆ ಅಲ್ಲಿ ಮಾತಾಡಿದ್ರ ನನಗೆ ಕೆಟ್ಟ ಕೋಪ ಬರ್ತದೆ.
ಏನ್ರಿ ಇದು? ಇದ್ದಿದ್ದನ್ನ ಇದ್ದಾಗ ಹೇಳಿದ್ರೆ ಎದ್ದು ಬಂದ್ ಎದೆಗೊದ್ನಂತೆ. ಹಾಗೆ ಇಡೀ ಜನಕ್ಕೆ ಗೊತ್ತಾಗಿರೋ ವಿಚಾರ ನಿಮಗ್ ಗೊತ್ತಾಗಿರೋದಿಲ್ವಾ?
ಕಾಂಚನ ಕಾಂಚನ, ಯಾಕೆ ಹೀಗೆಲ್ಲ ಮಾತಾಡ್ತೀಯಾ? ನನ್ನ ತಂಗಿ ಎಂತೇಳು ಅಂತ ನಿನಗಿಂತ ನನಗ್ ಚೆನ್ನಾಗ್ ಗೊತ್ತು. ಸುಮ್ನೆ ಅವಳ ಬಗ್ಗೆ ಏನೇನೋ ಮಾತಾಡ್ಬೇಡ.
ನೋಡಿ, ನಿಮ್ ತಂಗಿನ ನಾನು ಕೆಟ್ಟವಳು ಅಂತ ಹೇಳ್ತಾ ಇಲ್ಲ ರೀ. ಆದ್ರೆ ಆ ಗೌರೀಶನ್ ಜೊತೆ ಸೇರ್ಕೊಂಡು ಪ್ರೀತಿ ಪ್ರೇಮ ಕದ್ದು ಮುಚ್ಚಿ ಆಟ ಆಡ್ತಾ ಇದ್ರು. ಆದ್ರೆ ಅದನ್ನ ಸೂರ್ಯಕಾಂತ್ ವಿಡಿಯೋ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನ ನಿಮ್ಗೂ ತೋರಿಸ್ತೀನಿ, ಬೇಕಾದ್ರೆ ನೀವೇ ನೋಡಿ. ನೋಡಿ, ನಿಮ್ಮ ಕಣ್ಣಾರೆ ಈ ಸತ್ಯನ ನೋಡಿ.
ಛೇ ಕಾಂಚನ, ನಾನು ನಿನ್ನ ತಪ್ಪು ತಿಳ್ಕೊಬಿಟ್ಟಿದೆ. ಸತ್ಯ ಏನು ಅಂತ ಹೇಳಿ ನನ್ ಕಣ್ ತೆರಗಿಸ್ತೆ ಕಣ. ನೋಡ್ ಕಾಂಚನ, ನಾನು ಈಗ್ಲೇ ಹೋಗಿ ನನ್ನ ತಂಗಿ ಎಲ್ಲಿದ್ದಾಳೆ ಅಂತ ನೋಡ್ಕೊಂಡ್ ಬರ್ತೀನಿ.
ಆಗ್ಲಿ.
ಸುಜಾತ, ಕುಡಿಯೋಕ್ ಸ್ವಲ್ಪ ನೀರ್ ಕೊಡೆ.
ಯಾಕ್ರಿ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ ಜೊತೆ ಯಾವಾಗ್ಲೂ ನಾನು ಇರ್ತೀನಿ. ದಯವಿಟ್ಟು ನೀವ್ ಈ ರೀತಿ ಕೊರ್ಕೋದನ್ನ ನನ್ನ ಕೈಲಿ ನೋಡಕ್ಕಾಗಲ್ಲ ರೀ, ಆಗಲ್ಲ.
ಅಳಬೇಡ ಸುಜಾತ.